ಇನ್ನೊಂದು ನಾನು ಇಷ್ಟಪಡೋ ನಮ್ಮ ಉಪೇಂದ್ರ ಹೇಳಿರೋ ಮಾತು, ಪಬ್ಲಿಕ್ ಟ್ರಯಲ್ ಮಾಡಿ ಅಂತ. ಅದು ಯಾರೂ ನನಗೆ ಕೇಳಲಿಲ್ಲ. ಏನು ಉಪೇಂದ್ರ ಬುದ್ಧಿವಂತ ವ್ಯಕ್ತಿ, ಏನು ಮಾತಿದು? In India all the trials are public trials, all the trials. There is no such thing as private trials or hidden trials. ಎಲ್ಲವೂ ಪಬ್ಲಿಕ್ ಟ್ರಯಲ್ಗಳೇ. ಯಾವುದು ಇನ್ ಕ್ಯಾಮರಾ ಅಂದರೆ ಸೀಕ್ರೆಟಾಗಿ ನಡೆಸ್ತಾರೆ ಅಂತ ಹೇಳಿದ್ರೆ ಟೆರರಿಸ್ಟ್ ಮಾತ್ರ. ಅದನ್ನು ಜೈಲ್ಗಳಲ್ಲಿ ನಡೆಸ್ತಾರೆ, ನ್ಯಾಯಾಲಯಕ್ಕೆ ಕರ್ಕೊಂಬರಲ್ಲ. ಯಾಕೆಂದರೆ ಶತ್ರು ದೇಶಗಳು ಆ ನ್ಯಾಯಾಲಯನೇ ಉಡಾಯಿಸಿಬಿಟ್ರೆ ನಮಗೆ ಅಪಮಾನ ಆಗಿಬಿಡ್ತದೆ ಜಗತ್ತಿನ ಎದುರಿಗೆ. ಅದಕ್ಕೋಸ್ಕರ ಅಮೇರಿಕ ಇರಲಿ ಎಲ್ಲೇ ಇರಲಿ ಅದನ್ನು ಜೈಲುಗಳಲ್ಲೇ ಇದು ಮಾಡಿಬಿಟ್ಟು ಒಂದು ಇದನ್ನು ಫಿಕ್ಸ್ ಮಾಡ್ಕೊಂಡು ಅಲ್ಲೇ ನಡೆಸಿಬಿಡ್ತಾರೆ. ಮತ್ತು ಅಲ್ಲಿ ವಕೀಲರು ಬಿಟ್ಟು ಪಬ್ಲಿಕ್ಕಿಗೆ ಇದಿರೋದಿಲ್ಲ. ಆದರೆ ಅವತ್ತು ಏನು ವಿಚಾರಣೆ ನಡೀತು ಅಂದರೆ ಸಾಯಂಕಾಲ ಸಿಗುತ್ತೆ. ಸೊ ಇಲ್ಲಿ ಈ ಪ್ರಕರಣದಲ್ಲಿ ಈತ ಪಬ್ಲಿಕ್ ಫಿಗರು ಪಬ್ಲಿಕ್ಕಿಗೆ ನಡೆಸಿ ಅಂದರೆ ಏನು ಮೆಜೆಸ್ಟಿಕಲ್ ನಡ್ಸೋಕ್ಕಾಗತ್ತಾ, ಅಥವಾ ರೈಲ್ವೆ ಸ್ಟೇಷನ್ ನಡ್ಸೋಕ್ಕಾಗತ್ತಾ, ಕಲಾಸಿಪಾಳ್ಯ ನಡ್ಸೋಕ್ಕಾಗತ್ತಾ? ನಡ್ಸೋಕ್ಕಾಗೋದು ಅಲ್ಲೇ. ಮತ್ತು ಅಲ್ಲಿ ನಡೆಯೋ ಇದು ಆಡುವ ಪ್ರತಿಯೊಂದು ಶಬ್ದ ಹೇಳ್ತಿರೋದು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಶಬ್ದನೂ ಸಾಯಂಕಾಲನೇ ಆನ್ಲೈನ್ ಬಂದುಬಿಡುತ್ತೆ ನಮಗೆ. ಮತ್ತು ಅಲ್ಲಿ ರೆಕಾರ್ಡ್ ಇರುತ್ತೆ. It's all public trial. ಈಗ ನಮ್ಮದು ನಡೀತಲ್ಲ ಕೊತ್ವಾಲ್ದು 86, ಇವತ್ತು ತೆಗೆದು ನೋಡ್ಬೋದೆಲ್ಲ. ನಾನು ಆಡಿರೋ ಮಾತುಗಳು, ನಮ್ಮ ಲಾಯರ್ಗಳು ಆಡಿರೋ ಮಾತುಗಳು, ವಿಟ್ನೆಸ್ ಆಡಿರೋದು ಎಲ್ಲವೂ ರೆಕಾರ್ಡ್ ಆಗಿರುತ್ತೆ. ಈ ನೀವುಗಳೇ ಈ ಸಣ್ಣ ವಿಷಯಕ್ಕೆ ಹೋದ್ರೂ, ಈ ವಿಷಯ ಬಿಟ್ಬಿಡಿ, ಸಣ್ಣ ವಿಷಯ ಯಾರೋ ಡಾಕ್ಟ್ರು ನಂಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂತ ಕನ್ಸ್ಯೂಮರ್ ಕೋರ್ಟ್ಗೆ ಹಾಕೋ ಕೇಸು ಕೂಡ ಇನ್ನು 100 ವರ್ಷ ಹೋದರೂ ರೆಕಾರ್ಡ್ ಇದ್ದೇ ಇರುತ್ತೆ. So it is a public trial. ಹಾಗಂದ್ಬಿಟ್ಟು ನೀವೆಲ್ಲ ಟಿವಿಗಳಿಗೂ ಕೊಡಬೇಕು, ಇದು ಮಾಡಬೇಕು ಅಂದರೆ ಯಾವ ಚಾನೆಲ್ ಕೊಡಬೇಕು? ಗೌರ್ಮೆಂಟ್ ಚಾನೆಲ್ ಕೊಡಬೇಕಾ? ಎಲ್ಲಿ ಕೊಡಬೇಕು? ಮತ್ತು ಲೈಟ್ ಇಟ್ಟು ಮಾಡೋಕ್ಕಾಗತ್ತಾ? ಅಲ್ಲಿನ ತುಂಬ ಬೆಳಕಿರೋದಿಲ್ಲ, ಲೈಟೆಲ್ಲ ಹಾಕಬೇಕು, ಡಿಸ್ಟರ್ಬೆನ್ಸ್ ಆಗ್ತದೆ. ಬಟ್ ಉಪೇಂದ್ರ ಅವರು ವಾಚ್ ಮಾಡ್ಬೋದು ಹೋಗಿ, ನಾವು ವಾಚ್ ಮಾಡ್ಬೋದು. ನಿಮ್ಮ ಕ್ಯಾಮ್ರಾಗಳನ್ನ ತೊಗೊಂಡು ಹೋಗೋಕ್ಕಾಗಲ್ಲ, ಬಟ್ ಇಷ್ಟಾಗಿ ನಿಮ್ಮ ಫೋನ್ಗಳಲ್ಲಿ ರೆಕಾರ್ಡ್ ಮಾಡ್ಬೋದು. ಫೋನ್ ಇಟ್ಕೊಂಡು ಕೂತ್ಕೊಂಡ್ರೆ ಯಾರು ರೇಗಲ್ಲ, ಅದನ್ನು ಯಾಕೆ ತೆಗಿತೀರಿ ಅಂತ. ಬಟ್ ಡಿಸ್ಟರ್ಬ್ ಮಾಡೋರು ಇರ್ತಾರೆ. ಅಲ್ಲೋಗಿ ಜಡ್ಜ್ಗೆ ಹೇಳೋಕ್ಕಾಗಲ್ಲ, ಮುಖ ಸ್ವಲ್ಪ ಈಗ ಈ ಕಡೆ ನೋಡ್ಕೊಂಡು ಹೇಳಿ ಅಂತ, ಅಥವಾ ಇವನಿಗೆ ಹೇಳೋಕ್ಕಾಗಲ್ಲ ವಿಟ್ನೆಸ್ಗೆ, ಸ್ವಲ್ಪ ಈ ಕಡೆ ನೋಡಪ್ಪ ಅಂತ. ಸೊ ಇದು ತಿಳ್ಕೊಬೇಕಾಗಿತ್ತು. It will be a public trial and all the cases are public trials. ಯಾರ್ಯಾರು ಇವ್ನಿಗೆ ಇಷ್ಟ ಇರುತ್ತೋ ಅವತ್ತೇ ನೋಡಬಹುದು ಅದನ್ನು. ಹಾಗಂದ್ಬಿಟ್ಟು ಒಂದು 10,000 ಜನ ಬರ್ತಾರೆ, ಅವ್ರ ಮುಂದೆ ಮಾಡಿ ಅಂದರೆ ಪಬ್ಲಿಕ್ ಗ್ರೌಂಡಲ್ಲಿ ಮಾಡಬೇಕಾಗತ್ತೆ, ಕ್ರಿಕೆಟ್ ಗ್ರೌಂಡ್ನಲ್ಲಿ ಸಾಧ್ಯನಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.